ಫ್ರೆಂಡ್ಸ್, ಗರುಡ ಪುರಾಣದ ಪ್ರಕಾರ ಈ ಸೂಚನೆಗಳು ಕಾಣಿಸಿಕೊಂಡರೆ ಆ ವ್ಯಕ್ತಿಯು ಆರು ತಿಂಗಳ ಒಳಗೆ ಮರಣ ಹೊಂದುತ್ತಾನೆ. ಹಾಗಾದರೆ ಆ ಸೂಚನೆಗಳು ಯಾವುದು ಗೊತ್ತೇ? ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಹಿಂದೂ ಧರ್ಮದಲ್ಲಿ ಹದಿನೆಂಟು ಪುರಾಣಗಳಲ್ಲಿ ಗರುಡ ಪುರಾಣವೂ ಒಂದಾಗಿದ್ದು, ಗರುಡ ಪುರಾಣವು ಒಬ್ಬ ವ್ಯಕ್ತಿಯ ಪಾಪ ಕರ್ಮಗಳ ಆಧಾರದ ಮೇಲೆ ಆ ವ್ಯಕ್ತಿ ಮರಣ ನಂತರ ಪಡೆದುಕೊಳ್ಳಬಹುದಾದಂತಹ ಶುಭ ಮತ್ತು ಅಶುಭ ಫಲಿತಾಂಶಗಳ ಬಗ್ಗೆ ಹೇಳುತ್ತದೆ. ಗರುಡ ಪುರಾಣವು ವಿಷ್ಣು ಮತ್ತು ಗರುಡನ ನಡುವೆ ನಡೆದ ಸಂಭಾಷಣೆಯನ್ನು ತಿಳಿಸುತ್ತದೆ. ಈ ಕಾರಣಕ್ಕಾಗಿ ಗರುಡ ಪುರಾಣವನ್ನು ವೈಷ್ಣವ ಪುರಾಣವೆಂದು ಸಹ ಕರೆಯುತ್ತಾರೆ. ಹಾಗಾದರೆ ನಾವು ಈ ಸೂಚನೆಗಳ ಕುರಿತು ತಿಳಿದುಕೊಳ್ಳೋಣ. ನಾವು ದೇವರಿಗೆ ದೀಪವನ್ನು ಹಚ್ಚಿಟ್ಟ ಸಮಯದಲ್ಲಿ ಅಥವಾ ಇನ್ನಾವುದೇ ದೀಪವನ್ನು ಹಚ್ಚಿಟ್ಟ ಸಮಯದಲ್ಲಿ ಅದರ ಪರಿಮಳವನ್ನು ಅನುಭವಿಸುತ್ತೇವೆ. ಹೆಚ್ಚಾಗಿ ದೀಪವು ಆರಿ ಹೋದ ನಂತರ ನಾವು ಅದರ ಪರಿಮಳವನ್ನು ಪಡೆದುಕೊಳ್ಳುತ್ತೇವೆ. ಗರುಡ ಪುರಾಣದ ಪ್ರಕಾರ ಯಾವ ವ್ಯಕ್ತಿಯು ಮರಣದ ಸಮಯ ಅಂದರೆ ಸಾವಿನ ಸಮಯ ಅಥವಾ ದಿನಗಳು ಹತ್ತಿರದಲ್ಲಿ ಇರುತ್ತವೆಯೋ ಅಂಥ ವ್ಯಕ್ತಿ ದೀಪ ಆರಿದ ನಂತರ ಸಿಗುವ ಪರಿಮಳವನ್ನು ಪಡೆದುಕೊಳ್ಳಲಾಗುವುದಿಲ್ಲ ಎಂದು ಹೇಳಲಾಗುತ್ತದೆ. ಸಾಮಾನ್ಯವಾಗಿ ಮನುಷ್ಯ ತನ್ನ ಕಣ್ಣುಗಳ ಮೂಲಕ ಮೂಗಿನ ತುದಿಯನ್ನು ನೋಡುತ್ತಾನೆ. ಆದರೆ ಯಾವ ವ್ಯಕ್ತಿಗೆ ಆತನ ಮರಣ ಸಮೀಪದಲ್ಲಿ ಇರುತ್ತವೆಯೋ ಅಂಥ ವ್ಯಕ್ತಿಗೆ ತನ್ನ ಮೂಗಿನ ತುದಿಯನ್ನು ನೋಡಲು ಸಾಧ್ಯವಾಗುವುದಿಲ್ಲ. ಒಂದು ವೇಳೆ ಯಾರಿಗಾದರೂ ಇಂಥ ಸಂದರ್ಭ ಎದುರಾದರೆ, ಅಂದರೆ ಅವರ ಮೂಗಿನ ತುದಿ ಕಾಣಿಸದೇ ಇದ್ದರೆ, ಅಂಥ ಸಂದರ್ಭದಲ್ಲಿ ಅವರ ಸಾವು ಹತ್ತಿರದಲ್ಲೇ ಇದೆ ಎಂದು ಗರುಡ ಪುರಾಣ ಹೇಳುತ್ತದೆ. ಅದೇ ರೀತಿ ನಾವು ನಮ್ಮ ನೆರಳನ್ನು ಸೂರ್ಯನ ಕಿರಣಗಳಿಗೆ ಅನುಗುಣವಾಗಿ ಆಯಾ ದಿಕ್ಕುಗಳಲ್ಲಿ ನೋಡುತ್ತೇವೆ. ಸಾವಿಗೆ ಸಮೀಪದಲ್ಲಿರುವ ವ್ಯಕ್ತಿಗೆ ಆತನ ನೆರಳೇ ಆತನಿಗೆ ಕಾಣಿಸುವುದಿಲ್ಲ. ಅಷ್ಟು ಮಾತ್ರವಲ್ಲ, ಅಂಥ ವ್ಯಕ್ತಿಗೆ ನೀರಿನಲ್ಲಾಗಿರಬಹುದು ಅಥವಾ ಎಣ್ಣೆಯಲ್ಲಾಗಿರಬಹುದು, ಅವನ ಪ್ರತಿಬಿಂಬವು ಕಾಣಿಸುವುದಿಲ್ಲ. ಹೀಗಾದರೆ ಆ ವ್ಯಕ್ತಿ ಸುಮಾರು ಒಂದು ತಿಂಗಳಿನ ಒಳಗೆ ಮರಣ ಹೊಂದುತ್ತಾನೆ ಎಂದು ಗರುಡ ಪುರಾಣ ಹೇಳುತ್ತದೆ. ಒಂದು ವೇಳೆ ನಾಲ್ಕು ದಿನಗಳಿಗೂ ಹೆಚ್ಚು ದಿನಗಳ ಕಾಲ ಒಬ್ಬ ವ್ಯಕ್ತಿ ತನ್ನ ಮನೆಯಿಂದ ಹೊರಬಂದ ತಕ್ಷಣ ನಾಯಿ ಪ್ರತಿನಿತ್ಯವೂ ಹಿಂಬಾಲಿಸಿಕೊಂಡು ಬರುತ್ತಿದ್ದರೆ ಆ ವ್ಯಕ್ತಿಯ ಸಾವು ಹತ್ತಿರದಲ್ಲೇ ಇದೆ ಎಂದು ಅರ್ಥ ಮಾಡಿಕೊಳ್ಳಬೇಕು.
ಹಾಗೂ ಅವನು ತನ್ನ ಸುತ್ತಮುತ್ತ ಯಮದೂತರನ್ನು ನೋಡಲು ಪ್ರಾರಂಭಿಸಿದರೆ ಅವನು ಬಹುಬೇಗನೆ ಮರಣ ಹೊಂದುತ್ತಾನೆ ಎಂಬುದಾಗಿಯೂ ಗರುಡ ಪುರಾಣವು ಹೇಳುತ್ತದೆ. ಸಾವು ಸಮೀಪಿಸುತ್ತಿದ್ದಂತೆ ಕೈಗಳ ಮೇಲಿನ ರೇಖೆಗಳು ಮುಸುಕಾಗುತ್ತವೆ ಅಥವಾ ಕೆಲವೊಮ್ಮೆ ಸಂಪೂರ್ಣವಾಗಿ ಕಣ್ಮರೆಯಾಗುತ್ತವೆ. ಅಂತಹ ವ್ಯಕ್ತಿಯ ಕೈ ಮೇಲೆ ಯಾವುದೇ ರೇಖೆಗಳು ಕಾಣಿಸುವುದಿಲ್ಲ. ಈ ರೀತಿಯ ಚಿಹ್ನೆಯು ಸಹ ಸಾವಿಗೆ ಅವನು ಹತ್ತಿರವಾಗುತ್ತಿದ್ದಾನೆಂದು ಸೂಚಿಸುತ್ತದೆ. ಫ್ರೆಂಡ್ಸ್, ನೋಡಿದ್ರಲ್ಲ ಗರುಡ ಪುರಾಣದಲ್ಲಿ ಸಾವಿನ ಸೂಚನೆಯನ್ನು ಹೇಗೆ ವಿವರಿಸಿದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ.